ಚಿತ್ರದುರ್ಗದಲ್ಲಿ ಮಾಜಿ ಸಚಿವ ಎಚ್ ಆಂಜನೇಯ ಪತ್ರಿಕಾಗೋಷ್ಠಿ. ಆಗಸ್ಟ್ ಒಳಗಡೆ ಒಳ ಮೀಸಲಾತಿ ಜಾರಿಯಾಗಿದ್ದು ಹಕ್ಕು, ಸ್ವಾತಂತ್ರ್ಯ, ಬದುಕುವ ಅವಕಾಶ ಸಿಗುತ್ತದೆ. ಅವಕಾಶದಿಂದ ವಂಚಿತರಾದವರಿಗೆ ಸೌಲಭ್ಯಗಳ ಸುರಿಮಳೆಯಾಗುತ್ತದೆ. ಒಳ ಮೀಸಲಾತಿ ವಂಚಿತ ಮಾದಿಗ ಸಮುದಾಯ ಉದ್ಧಾರ ಆಗ್ತಾರೆ. ಹಾಗಾಗಿ ನಮ್ಮ ಸಮುದಾಯದವರು ಚಳುವಳಿ ಮಾಡೋದನ್ನ ಕೈಬಿಡಬೇಕು. ಸಮುದಾಯ ಮುಖಂಡರು ಡಿಸಿ ಆಫೀಸಿಗೆ ಬೀಗ ಹಾಕ್ತೀನಿ ಅಂತಾರೆ. ಇಷ್ಟು ದಿನ ಹೋರಾಟ ಮಾಡಿದ ನಾಯಕರು ಸ್ವಲ್ಪ ದಿನ ಕಾಯಬೇಕು. ಒಳ ಮೀಸಲಾತಿ ಕೊಡುವ ವಿಚಾರ ಎಲ್ಲ ಸರ್ಕಾರಗಳು ಸಹಕಾರವನ್ನ ನೀಡಿವೆ. ಈ ವಿಚಾರದಲ್ಲಿ ಕಾಂಗ್ರೆಸ್ ಬಿಜೆಪಿ ದಳ ಅಂತ ರಾಜಕೀಯ ಮಾಡಲ್ಲ. ಇದನ್ನ ಅನುಷ್ಠಾನಕ್ಕೆ ತರುವ ಸುವರ್ಣ ಅವಕಾಶ ಕಾಂಗ್ರೆಸ್ಗೆ ಸಿಕ್ಕಿದೆ. ಕಾಂಗ್ರೆಸ್ ಒಳ ಮೀಸಲಾತಿ ಮಾಡುತ್ತೆ ಅಂತ ಮಾದಿಗ ಸಮುದಾಯ ಕಾಂಗ್ರೆಸ್ಗೆ ಬೆಂಬಲಿಸಿದೆ. ಅದರ ಋಣ ತೀರಿಸುವ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡುತ್ತೆ. ಈ ಕುರಿತು ನಮ್ಮ ಸಮುದಾಯದ ಶಾಸಕರು ಸಿಎಂ ಸಿಎಂಗೆ ಮನವಿ ಮಾಡಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಸಚಿವ ಎಚ್ ಆಂಜನೇಯ ಹೇಳಿಕೆ ನೀಡಿದ್ದಾರೆ. ವರದಿ ಹರೀಶ್ ನಾಯ್ಕನಹಟ್ಟಿ.
ಗ್ಯಾರಂಟಿಯಾಗಿ ಸ್ವಾತಂತ್ರ್ಯ ಸಿಗುತ್ತೆ, ಹಕ್ಕು ಸಿಗುತ್ತೆ, ಮೀಸಲಾತಿ ಸಿಗುತ್ತೆ, ಬದುಕುವ ಭರವಸೆ ಸಿಗುತ್ತೆ. ನೀವು ಕೂಡ ಇಷ್ಟು ವರ್ಷಗಳ ಕಾಲ ಏನು ವಂಚಿತರಾಗಿದ್ರಿ, ಸೌಲಭ್ಯಗಳ ಸುರಿಮಳೆ ಆಗುತ್ತೆ ನಿಮಗೆ. ಉದ್ಯೋಗ ಸಿಗುವ ಉದ್ಯೋಗ ಇರ್ಬೋದು, ಮೆಡಿಕಲ್ ಸೀಟ್ ಇರ್ಬೋದು, engineering seat, B Ed seat, diploma seat, ಯಾವುದೇ ನಿವೇಶನ ಬೇಕಾದ ನಿವೇಶನ, ಕೆ ಡಿ ಬಿ ನಿವೇಶನ, ಆರ್ಥಿಕ ಮೀಸಲಾತಿ, ಇವೆಲ್ಲವೂ ಕೂಡ ಆಗ ಆಗ್ತವೆ. ಆಗ ಯಾರು ಒಳ ಮೀಸಲಾತಿಯಿಂದ ವಂಚಿತವಾಗಿದ್ದಂಥ ಮಾದಿಗ ಸಮುದಾಯ ಸಂಪೂರ್ಣವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವರು ಉದ್ಧಾರ ಆಗ್ತಾರೆ. ಆ ಒಂದು ದಿನ ದಿನಗಳಿಗಾಗಿ ನಾವು ಕಾಯೋಣ. ಅದು ಆಗಸ್ಟ್ ತಿಂಗಳಲ್ಲಿ ಅದೇ ಆಗುತ್ತೆ. ಅದರಿಂದ ಯಾರು ಕೂಡ ನಮ್ಮ ಸಮುದಾಯದ ಮುಖಂಡರುಗಳು ಚಳವಳಿನ ಇವೆಲ್ಲ ಮಾಡೋದು ಬಂದ್ ಮಾಡೋದು, ಆಮೇಲೆ ಜಿಲ್ಲಾಧಿಕಾರಿಗಳಿಗೆ ಹೋಗಿ ಆಫೀಸ್ಗೆ ಬೀಗ ಹಾಕ್ತೀವಿ ಅಂತ ಹೇಳೋದು, ಇವನು ಯಾವನ್ನೂ ಮಾಡಬಾರ್ದು. ಒಂದು ತಿಂಗಳು ಕಾಯಿರಿ ಅಷ್ಟೇ, ಮಾಡೇ ಮಾಡ್ತೀವಿ. ಮತ್ತೆ ನಿಮಗೆ ಅವಕಾಶನೇ ಕೊಡಲ್ಲ ಹೋರಾಟಕ್ಕೆ, ಹೋರಾಟಕ್ಕೆ ಅವಕಾಶನೇ ಕೊಡಲ್ಲ. ನಾವು ನಾವು ಇರ್ತಕ್ಕಂಥ ಹೃದಯ ಇರ್ತಕ್ಕಂಥದ್ದೇ ಕಾಂಗ್ರೆಸ್ನಲ್ಲಿ. ಈ ಕಾರಣದಿಂದ ನಾವು ಮಾಡ್ತೀವಿ. ಆಮೇಲೆ ಒಳ ಮೀಸಲಾತಿ ಕೊಡಬೇಕು ಅನ್ನೋ ವಿಷಯ ಬಂದಾಗ ಎಲ್ಲ ಸರ್ಕಾರಗಳು, ಎಲ್ಲ ಪಕ್ಷಗಳು ಕೂಡ ನಮ್ಮ ಒಂದು ನೋವಿಗೆ ಸ್ಪಂದಿಸಿದ್ದಾವೆ. ನಾನು ಇದರಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗಲ್ಲ, ಕಾಂಗ್ರೆಸ್ಸು ಬಿ ಜೆ ಪಿ ದಳ ಅಂತಂದೇಳಿ ಎಲ್ಲರೂ ಕೂಡ ನಮಗೆ ಸಹಕಾರ ಮಾಡಿದ್ದಾರೆ, ಹೋರಾಟಕ್ಕೆ ಸಹಕಾರ ಮಾಡಿದರು, ಅವರು ಕೂಡ ಶಿಫಾರಸನ್ನು ಮಾಡಿದರು. ಈಗ ನಮಗೆ ಈ ಕಾಂಗ್ರೆಸ್ಗೆ ಒಂದು ಸುವರ್ಣ ಅವಕಾಶ ಬಂತು, ಅದು ಅನುಷ್ಠಾನ ತರ್ತಕ್ಕಂಥ ಅವಕಾಶ.
ಆ ಅವಕಾಶ ಕಲ್ಪಿಸಿಕೊಟ್ಟಾರೆ ಮಾದಿಗರು. ಇಡೀ ರಾಜ್ಯದಲ್ಲಿ ಎಲ್ಲ ಮಾದಿಗರು ಸಹ ಈ ಬಾರಿ ಒಳ ಮೀಸಲಾತಿ ನಾವು ಜಾರಿ ತರ್ತೀವಿ ನಮ್ಮ ಅಧಿಕಾರಕ್ಕೆ ಬಂದರೆ ಅಂತಂದು ಹೇಳಿದ್ರಿಂದ ಸದಾಶಿವ ಆಯೋಗದನ ನಾವು ರಿಪೋರ್ಟ್ನ ಸ ಶಿಫಾರಸು ಮಾಡ್ತೀವಿ ಅನ್ನೋ ಒಂದು ಭರವಸೆ ನೀಡಿದ್ರಿಂದ ಎಲ್ಲ ಮಾದಿಗರು ಕೂಡ ಎಲ್ಲ ಕಡೆಗೂ ಓಟ್ ಹಾಕಿದ್ರಿಂದ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಲ್ವಾ. ಈ ಕಾರಣದಿಂದ ಅವರಿಗೆ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನು ಇವತ್ತು ನಾವೇನು ಅವ್ರಿಗೆ ಬೆಂಬಲಿಸಿದ್ದೀವಿ, ಅವರು ಅದನ್ನು ಋಣ ತೀರಿಸುವಂಥ ಕೆಲಸವನ್ನು ಸಿದ್ದರಾಮಯ್ಯ ಮತ್ತು ಅವ್ರ ಮಂತ್ರಿಮಂಡಲ ಮಾಡುತ್ತೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಮಾ ಅದರಲ್ಲಿ ನಾನು ಒಬ್ಬನಾಗಿ, ನನ್ನ ಮಂತ್ರಿ ಇಲ್ಲದೇ ಇರ್ಬೋದು, ಆದರೆ ಒಂದು ಆ ಪಕ್ಷದ ಪ್ರಮುಖ ನಾಯಕನಾಗಿ ಮತ್ತು ಮುಖ್ಯಮಂತ್ರಿಗಳಿಗೂ ಮತ್ತು ಈ ಮೊದಲಿನಿಂದಲೂ ಕೂಡ ಈ ವಿಷಯದ ಬಗ್ಗೆ ನಾವು ಹೋರಾಟ ಮಾಡ್ಕೊಂಬಂದಿರೋನಾಗಿರೋದ್ರಿಂದ ನಾವು ಅದನ್ನು ಇದನ್ನು ಮಾಡ್ತೀವಿ. ಆಮೇಲೆ ನಮ್ಮ ಮಂತ್ರಿಗಳಾದಂಥ ಕೆ ಎಚ್ ಮುನಿಯಪ್ಪನವರು, ತಿಮ್ಮಾಪುರು, ಇತರೆ ನಮ್ಮ ಎಮ್ ಎಲ್ ಎಗಳು, ನಮ್ಮದೆಲ್ಲ ಭಾಳ ಕಡಿಮೆ ಸಂಖ್ಯೆಯಲ್ಲಿ ನಾವು ಗೆದ್ದಿದ್ದೀವಿ. ಅವರೆಲ್ಲರೂ ಕೂಡ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ವರದಿನ ಬೇಗ ತರಿಸ್ಕೊಳ್ರಿ ಅಂತಂದೇಳಿ ನಾವು ಈಗಾಗಲೇ ಮನವಿ ಮಾಡಿದ್ದೀವಿ. ಆದ್ದರಿಂದ ಅವರು ಸಿ ಎಮ್ಮು ನಾವು ಒತ್ತಡ ಮಾಡಬಾರ್ದು ಅವರಿಗೆ. ಅವ್ರೇನಿದೆ ಅವ್ರ ಕಾಲಾವಕಾಶದೊಳಗೆ ಕೊಡ್ತಾರೆ, ಅವ್ರು ಕೊಟ್ಟ ತಕ್ಷಣ ನಾನು ಕಾರ್ಯೋನ್ಮುಖನಾಗ್ತೀನಿ ಅಂತೇಳಿ ಮುಖ್ಯಮಂತ್ರಿಗಳು ನಮಗೆ ಹೇಳಿದ್ದಾರೆ.